Hi everyone, welcome back to my channel. So ಎಲ್ಲರೂ ಹೆಂಗದಿರಿ? I hope ಎಲ್ಲರೂ ಆರಾಮದಿರ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಆ, ನಾವು ಇವತ್ತು ಧಾರವಾಡಕ್ಕೆ ಬಂದಿದ್ವಿ. ಧಾರವಾಡದೊಳಗ ನಮ್ಮ ಅಕ್ಕ ಇದ್ದಾಳ್ರಿ. ಸೊ ಬಂದೀವಿ. ಬಂದ ತಕ್ಷಣ ಆ, ನಮ್ಮ ಜೀಜು ಹೊರಗಡೆ ಸ್ನ್ಯಾಕ್ಸ್ ತಿನ್ನಕಂತೇಳಿ ಕರ್ಕೊಂಡ್ ಹೊಂಟಿದ್ರು, ಅಂದ್ರೆ ನಮ್ಮ ಮಾವಾರು. ಅದಕ್ಕೆ ಎಲ್ಲಾರು ಸೇರಿ ಹೊರಗಡೆ ಹೊಂಟಿದ್ವಿ ನೋಡ್ರಿ. ಬರ್ರಿ ಹಂಗಾದ್ರೆ, ಆ, ಇವತ್ತು ನಾವು ಏನೆಲ್ಲ ಸ್ನ್ಯಾಕ್ಸ್ ತಿಂತೀವಿ ಅಂತ ಹೇಳಿ ನಿಮಗೂ ತೋರಿಸ್ತೀವಿ, ಮತ್ತೆ ಅಲ್ಲಿ ಟೇಸ್ಟ್ ಹೆಂಗಿರ್ತೈತೆ ಅಂತೇಳಿ ಕೂಡ ತೋರಿಸ್ತೀನಿ, ಬನ್ನಿ. ಆ, ಇನ್ನೊಂದೇನಪ್ಪಾ ಅಂತಂದ್ರೆ ನನ್ನ ಫೋನು ನನ್ನ ಕಡೆನೇ ಇಲ್ಲ ಫ್ರೆಂಡ್ಸ್, ಯಾಕಂದ್ರೆ ನಮ್ಮ ಅಕ್ಕನ ಮಕ್ಳ ಕಡೆನೇ ಐತಿ. ಅವರೇ ವಿಡಿಯೋ ಮಾಡತ್ತಾರ, ಅವರೇ ಮಾತಾಡ್ ಮಾತಾಡಿ ಹೇಳಾಕತ್ತಾರ. ಸೊ ಯಾರು ಏನು ಅನ್ಕೋಬೇಡಿ.
ಹಾಯ್ ಫ್ರೆಂಡ್,
ಆ, ಹಾಗೆ
ಹಿಂಗ ಕಡೆ
ಇಡ್ಲಿ ಮಸ್ತ್, ಇಡ್ಲಿ ಫೈನಲಿ ಸ್ನ್ಯಾಕ್ಸ್ ಸೆಂಟರ್ಗೆ ಬಂದ್ವಿ ನೋಡ್ರಿ. ಒಬ್ಬೊಬ್ಬರು ಒಂದೊಂದು ರೀತಿ ಸ್ನ್ಯಾಕ್ಸ್ ತೊಗೊಂಡಿದ್ರು.
ಇಲ್ಲಿ ಏನೈತಿ
ಆ, ಒಬ್ರು ಇಡ್ಲಿ ವಡ, ಒಬ್ರು ಗೋಬಿ, ಹಾಗೆ ಒಬ್ರು ನೂಡಲ್ಸು, ಪಾನಿಪುರಿ ಹಿಂಗ ತೊಗೊಂಡಿದ್ವಿ.
ಲವ್ ಆಟ್ ಫಸ್ಟ್ ಬೈಟ್.
ಆ, ಸ್ವಲ್ಪ ಸ್ವಲ್ಪ ಟೇಸ್ಟ್ ನೋಡಿದ್ವಿ. ಆ, ತುಂಬಾನೇ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ.
ಇಲ್ಲಿ ಬರ್ರಿ, ಇಡ್ಲಿ ಚಲೋ ಇರ್ತಾವ್ರಿ. ಬಂದ್ ಒಂದ್ಸಲ ಟ್ರೈ ಮಾಡಿ ಹೋಗ್ರಿ ಧಾರವಾಡ ಒಳಗ.
ಏನಿದೆ ತಿನ್ನೋದು ಗೊತ್ತಾಗಲ್ಲ.
ನೋಡ್ರಿ, ಇಲ್ಲಿ ಗೋಬಿ ತಗೊಂಡೈತ್ರಿ.
ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಇಡ್ಲಿ ವಡ ತಗೊಂಡಿದ್ದೆ. ಆ, ಅದು ಮಾತ್ರ ಸಖತ್ತಾಗಿತ್ತು, ತಟ್ಟೆ ಇಡ್ಲಿ. ಏನ್ ತಂದೆ? ಮಗನ್ ನೋಡಿ ಇಲ್ಲಿ ಗೋಬಿ ತಿನ್ನತಾನ. ಅವನಿಗೆ ಗೋಬಿ ಅಂದ್ರೆ ಭಾಳ ಇಷ್ಟ. ಆ ಇಡ್ಲಿನೂ ಈ ಇಡ್ಲಿ ವಡಾನು ಭಾಳ ಇಷ್ಟ. ಸೊ ಅದನ್ನು ತಗೊಂಡ next.
Welcome back to YouTube channel Vidya Sunil. ನೋಡ್ರಿ, ಇಲ್ಲಿ ಪಾನಿಪುರಿ ಮತ್ತು ಗೋಬಿ ಮಂಚೂರಿ ಅದನ್ನ ಇದನ್ನ ತಿನ್ನಕ್ ಬಂದಿದ್ವಿ ಧಾರವಾಡಕ್ಕ ಮಾರ್ಕೆಟಿಗೆ. ನೋಡ್ರಿ, ಇಲ್ಲಿ ಗೋಬಿ ತಗೊಂಡಾರಿ ಒಂದು ಬಾಕ್ಸ್. ಹೇಳ ಏನದ
ನೀನು ಹೇಳು.
ಇವ್ರ ಕಡೆ. ಇಲ್ಲಿ ಲವ್ ಆಟ್ ಎಷ್ಟು ಇಲ್ಲಿ ಏನೈತಿ ಸ್ಪೆಲ್ಲಿಂಗ್ ಅದು? Love love at first bite. ಇಲ್ಲಿ ಬರ್ರಿ, ಇಡ್ಲಿ ಚಲೋ ಇರ್ತಾವ್ರಿ. ಬಂದ್ ಒಂದ್ಸಲ ಟ್ರೈ ಮಾಡಿ ಹೋಗ್ರಿ ಧಾರವಾಡ ಒಳಗ.
ಏನಿದೆ ತಿನ್ನೋದು ಗೊತ್ತಾಗಲ್ಲ.
ನೋಡ್ರಿ, ಇಲ್ಲಿ ಗೋಬಿ ತಗೊಂಡೈತ್ರಿ. ನೂಡಲ್ಸ್ ನೋಡ್ರಿ, ಒಂದ್ ಪ್ಲೇಟ್ ನೂಡಲ್ಸ್ ತೊಗೊಂಡಿದ್ವಿ, ಮತ್ತ ಇಡ್ಲಿ ತೊಗೊಂಡಿದ್ವಿ, ಗೋಬಿ ತೊಗೊಂಡಿದ್ವಿ, ಶೇವ್ ಪುರಿ ಎಲ್ಲ ತಿಂದ್ವಿ.
ಹಾಕಿಲ್ಲಿ.
ಕೇಳಿ.
ನೀವು ವಡ ತಗೋಬೇಕಿಲ್ಲ ಮುಂದೆ
ಟೇಸ್ಟ್ ಅಂತೂ ಮಸ್ತ್ ಐತ್ರಿ.
ಬಾ.
ಬೈ ನಾಷ್ಟ.
ಆಕಿ ತಿನ್ನು.
ನಾಳೆ ಬೆಳಿಗ್ಗೆ ಹತ್ತು ಒಂಬ ಹತ್ತರಿಂದ ಒಂದ್ ಗಂಟೆ ಮಟ್ಟ ಆಯ್ತು.
ಹಂಗ ಆಗಲಿ, ಬ್ಯಾಗ್ ನೀರ್ ಬರತ್ತಿದ್ದೀರಿ.
ಹಂಗ ಹೋಗೋದಾದ್ರ ಹನ್ನೊಂದು ಗಂಟೆಗೆಲ್ಲ ತೊಗೊಂಡು ಹೋಗ್ಬೇಕು. ನೀ ಒಂದ್ ಗಂಟೆಗೆ ಬರ್ತೀನಿ, ಎರಡು ಗಂಟೆಗೆ ಬಾ, ನಿನ್ ಕೆಲಸ ಇರ್ಬೇಕಿಲ್ಲ.
ನೀವು ತಿಂತೀರಂತ ಬರ್ರಿ.
ಹಾ, ಬರ್ಲಾ.
ಹ್ಮ್
ಸೋನಿ, ತಿನ್ನಲ್ಲ ನೀ?
ಹ್ಮ್
ಹ್ಮ್
ಅಕ್ಕಿ ಆಸೆ ಆಗ್ತದೆ.
ಹ್ಮ್
ಅದ್ ನಂಗೆ ಜಾಸ್ತಿ ಬೇಡ.
ಹಿಡಿ.
ಟ್ರೈನಿಂಗ್ ಕೊಟ್ಬಿಟ್ಟ ನೋಡಿ, ಸಿ ಮಾಡಿ ಮಾಡಿ ಯೂಟ್ಯೂಬ್ ಹೋಗಿ ಮಜ್ಜಿಗೆ ಆಗ್ಬಿಟ್ರೆ.
ಬಂದ್ರ ಅವ್ರು.
ಹಾಗೆ ಸ್ನ್ಯಾಕ್ಸ್ ಎಲ್ಲ ತಿಂದಾದ್ಮೇಲೆ ಐಸ್ ಕ್ರೀಮ್ ತಿನ್ನತ್ತಿದ್ವಿ ನೋಡ್ರಿ.
ಭಯ್ಯ, ಏ ಭಯ್ಯ, ಕೊಂದೆ.
ಡ್ರಿಂಕ್ ಅದಾವ ನಾವು, ಬಾದಾಮ್ ಡ್ರಿಂಕ್.
ನೋಡ್ರಿ, ಬಾ ಫಾಲೂದ ಐತ್ರಿ, ಕಾಜು ಶೇಕ್, ಬಾದಾಮಿ ಶೇಕ್, ಮಲಯ ಕುಲ್ಫಿ, ಐಸ್ ಕ್ರೀಮ್, ಚಾಕೋಬಾರ್. ದೋ ದೋ ಕುಲ್ಫಿ ಭಯ್ಯ, ದೋ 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 ಕುಲ್ಫಿ ವಾ.
ಅದು ಒಟ್ಟ ಎರಡೆರಡು ದಿನ ಆತ್ಯಾ? ಅಜ್ಜಿಗೊಂದು ಇಟ್ಕೋರ ಹೊಡಿ ಅಂತಲ್ಲ. ಏಯ್ ಜಯ, ಅಜ್ಜಿಗ. ಅಯ್ಯೋ, ಯಾರೇ ಅಜ್ಜಿಗೊಂದು ಹೊಡಿ ಇಟ್ಕೊಲೆ ಪಾಪ.
ಸುನೀತಾ ವಲ್ಲ ಕೊಟ್ಲ.
ಅಲ್ಲ, ಅಜ್ಜಿಗೆ ಇಟ್ಕೊಂಡ್.
ಹ್ಮ್ ಅಜ್ಜಿಗೆ.
ನಮ್ಮ ಮಮ್ಮಿ ಬರಲಿಲ್ಲ, ಸೊ ಅದಕ್ಕೆ ಅವರಿಗೆ ಪಾರ್ಸಲ್ ಒಯ್ಯತ್ತಿದ್ವಿ ನೋಡ್ರಿ.
ಅಜ್ಜಿ ತಿನ್ನಿಲ್ಲ ನನಗೆ.
ಫೈನಲಿ ಹೊಟ್ಟೆ ಫುಲ್ ಆಯಿತು ಫ್ರೆಂಡ್ಸ್.
ಇಲ್ಲೇ ಬರ್ತಾನೆ, ನಮ್ಮ ಮನೆಗೆ ಬರ್ತಾನೆ ಈಗ.
ಸ್ನ್ಯಾಕ್ಸ್ ಎಲ್ಲ ತಿಂದು, ಐಸ್ ಕ್ರೀಮ್ ತಿಂದು ಇವಾಗ ಮನೆಗೆ ಹೊಂಟಿದ್ವಿ.
ಸೂಟಿ ನಿನ್ ಬಿಟ್ಟು ಇಲ್ಲೇ ಬರ್ತಾನೆ.
ಈಗ ಮನೆಗೆ ಹೋದ್ಮೇಲೆ ಏನೆಲ್ಲ ಆಗ್ತೈತೆ ಅಂತೇಳಿ ಸೊ ಅದನ್ನು ಕೂಡ ನಿಮಗೆ ತೋರಿಸ್ತೀನಿ.
ಪಾಪ್ಯುಲಾರಿಟಿಗಾಗಿ ಯಾರು ಯಾವ ಡೈಲಾಗ್ನ ಹಿಡ್ಕೊಂಡಿದ್ದಾರೆ, ಮೂವಿಯ ಶೂಟಿಂಗ್ ಕಂಪ್ಲೀಟ್ ಆಗಿದೆ, ರೀ ರಿಲೀಸ್ ಆಗ್ತಾ ಇರೋ ಮೂವೀಸ್. ಸೊ ಇನ್ನು ಸ್ಪೈಸಿ ಸುದ್ದಿಗಳೆಲ್ಲ ಇರುತ್ತೆ, ಅದನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಎಲ್ಲ ಹೋಗದೆ ಕೇಳೋದಕ್ಕೆ ಟ್ಯೂನ್ ಇನ್ ಆಗಿರಿ, ಟೆಲ್ ಅಂಡ್ ಎಂಜಾಯ್ ಮಾಡಿ ಅಮೇಸಿಂಗ್ ಆಗಿರೋ ಟ್ರ್ಯಾಕ್ ಓನ್ಲಿ ಆನ್.
ಮನೆಗೆ ಬಂದೀವಿ ನೋಡಿ. ಮನೆಗೆ ಬಂದ್ಮೇಲೆ ಈಗ ಸುಮ್ಮನೆ ಹಾಗೆ ಕುಂತಿದ್ವಿ.
ನೋಡ್ರಿ,
ಸೊ ಅದಕ್ಕೆ ನನ್ನ ಯೂಟ್ಯೂಬ್ ವಿಡಿಯೋ ನೋಡ್ಕೊಂತ ಎಲ್ಲಾರು ಕುಂತಿದ್ವಿ ನೋಡ್ರಿ. ಒಳಗ almost ಅಡಿಗೆ ಎಲ್ಲ ಆಯ್ತು ನೋಡ್ರಿ ಫ್ರೆಂಡ್ಸ್.
Hello friends, welcome back to Vidya suneel channel.
ಈಗ ಹ್ಮ್ ಈಗ ನಾವು ಹೊಲಕ್ಕೆ ಹೊಂಟಿದ್ವಿ ಸಿಗುವಿಗೆ. ಹಂಗ ನಾನು ಇವತ್ತು ಈ ತರ ರೆಡಿ ಆಗೀನಿ. ಮತ್ತ ನಮ್ಮ ಮಮ್ಮಿ ನೋಡ್ರಿ ಈ ತರ ರೆಡಿ ಆಗ್ಯಾರ. ಹಂಗ ನಮ್ಮ ಅಕ್ಕ ನಮ್ಮ ಅಕ್ಕ ನಮ್ಮ ಮಾವಾರ ಮುಂದ್ ಕುಂತಾರ. ಸೊ ಅವ್ರನ್ನು ಕೂಡ ನಿಮ್ಗೆ ತೋರಿಸ್ತೀನಿ. ಹುಡುಗರ್ನೆಲ್ಲ ಒಂದು ಟ್ರಿಪ್ ಮುಂದ್ ಹೋಗಿ ಬಿಟ್ಟು ಬಂದ್ರು. ಸೊ ಈಗ ನಾವು ನಾಲ್ಕು ಜನ ಹೊಂಟೀವಿ. ಈಗ ಹೊಲದೊಳಗ ಅದಾರ. ನಮ್ಮ ಬಾಳ ಎಲ್ಲಾರ್ದು ಲಾಸ್ ಆತು ಪಾಪ. ಇನ್ನೊಂದ್ ಏನಂದ್ರ ಹೋದ್ ಸತಿ ಮಳಿ ಆಗ್ಬಿಟ್ರಿ ಫ್ರೆಂಡ್ಸ್. ಸಿಗಿಯುನ್ಯಾಗ ನಾವು ಹೋಗಿ ಗುಡಿ ಒಳಗ್ ಹೋಗಿ ಊಟ ಮಾಡಿದ್ವಿ, ಹೊಲ್ದಾಗ ಕುಂತ್ ಊಟ ಮಾಡಕ್ ಆಗ್ಲಿಲ್ಲ. ಅಟ್ಲೀಸ್ಟ್ ಈ ಸರಿ ಆದ್ರೂ ಆ ಬರ್ರಿ ನೋಡೋಣ ಮಳಿ ಆಗ್ತೈತೋ ಇಲ್ಲೋ.
ತೋರಿಸ್ ಕೈ ಮಾಡಿ.
ಹ್ಮ್ ಸ್ವಲ್ಪ ಮೋಡ ಆದಂಗ ಆಗೈತಿ, ಆದ್ರೂ ಓಕೆ. ನೋಡ್ರಿ, ಈಗ ಹೊಲಕ್ ಬಂದಿ ನೋಡ್ರಿ, ಹೊತ್ಕೊಂಡ್ ಹೊಂಟಿದ್ವಿ.
Oh my god.
Oh my god.
ಬೆಕ್ಕಿ ತರ್ಸ್
ಬಾಟ್ಲಿ ಹೊಳೆ ಹಿಡ್ಕೊಂಡಾರ.
ಒಬ್ಬೊಬ್ಬರ
ಹಿರಿ ಬಾಟ್ಲಿ
ಅಯ್ಯೇ ಹೊಡ್ಕೊಂಡು ನಾವು ಗೊತ್ತೇ ಗೊತ್ತೇ ಅಂತ ಕೇಳಿದ.
ಹೆಂಗ್ ಹಿಡ್ಕೊಂಬರತ್ತ?
ಅಪ್ಪ, ಅಜ್ಜಿ ಬರೀ ಅವ್ ತಿನ್ನಿಲ್ಲ.
ಅವ್ನು ನೋಡಿ ಬೆಕ್ಕಿನ ಬೆಕ್ಕ.
ಗಿಟ್ಟಿ ಬುಟ್ಟಿ.
ಅವ್ನು ಇನ್ನೇನ ಹೋಗ್ತೈತಿ.
ತುರ್ಕಿ ಆಯ್ತು ಮತ್ತು ಸಬ್ಬಸ್ಗಿ ಹಂಗ ಆ, ಈರುಳ್ಳಿ ಭಾಳ ಲಾಸ್ ಆಗೈತಿ ಈ ಸಲ. ಯಾಕಂದ್ರ ಮಳಿ ಆಗ್ಬಿಟ್ಟೈತಲ್ಲ ನೋಡಿ, ಎಲ್ಲಾ ಒಣಗಿ ಒಣಗಿ ಹಂಗ ಬಿದ್ಬಿಟ್ಟೈತಿ. ಅವ್ ನೋಡಿ ಫ್ರೆಂಡ್ಸ್, ಇಲ್ಲಿ ಹಕ್ಕಕ್ಕಿ ಎಷ್ಟು ಚಂದ ಬೆಳ್ದೈತಿ ಅಂತ ಹೇಳಿ.
ಏ ಸುಮ್ಮನೆ.
ಆ ವಿಡಿಯೋ ಎಲ್ಲ ನೋಡಿ ಮುಗಿಸಿದಾದ್ಮೇಲೆ ಎಲ್ಲಾ ಹುಡುಗರು ಡ್ಯಾನ್ಸ್ ಮಾಡತ್ತಿದ್ವು ನೋಡ್ರಿ. ಈಗ ಹಾಲಿಡೇ ಅಲ್ವಾ, ಸೊ ಅದಕ್ಕೆ ಅವ್ರಿಗೆ ಸಿಕ್ಕಾಪಟ್ಟಿ ಖುಷಿ ಮತ್ತ ಸಿಕ್ಕಾಪಟ್ಟಿ ಎಂಜಾಯ್ ಮಾಡತ್ತಿದ್ರು. <laughs> ಇಲ್ಲಿ ನೋಡಿ ಎಷ್ಟು ಎಂಜಾಯ್ ಮಾಡತ್ತಾರ ಪಾಪ. ಹ್ಮ್ ಭಾಳ ದಿನ ಕೂಡಿರ್ತಾರಲ್ಲ, ಸೊ ಅವ್ರಿಗೆ ಸಿಕ್ಕಾಪಟ್ಟಿ ಖುಷಿ ಆಗಿರ್ತೈತಿ. ಆಮೇಲೆ ಆ, ಸ್ವಲ್ಪ ಆ, ಹೊರಗಡೆ ಕುಂತ್ರಾತಂತೇಳಿ ಹುಡುಗರೆಲ್ಲ ಆಟ ಆಡತ್ತಿದ್ರು. ಸೊ ಅವ್ರು ನೋಡ್ಕೊಂತ ಕುಂತಿದ್ವಿ ನಾವು ಕೂಡ.
ಯಾಳ್ ತಡಿ, ಏನಾತ ನಿಂದ್ರ ಕೊಡ್ತಾನ ತಡಿ, ಮಾತಾಡಿ.
ಸ್ವಲ್ಪ ರೆಸ್ಟ್ ಆದ್ಮೇಲೆ ಆ, ಆ, ನಮ್ಮ ಮಾಮಾರು ನಾನ್ ವೆಜ್ ತೊಗೊಂಬಂದಿದ್ರು.
ನಾಯಿ ನೋಡ್ಕೊ ಹೊಡಿಯಲ್ಲಿ ಸುವಿದ.
ಸೊ ಈಗ ನಾನ್ ವೆಜ್ಗೆಲ್ಲ ರೆಡಿ ಮಾಡತ್ತಿದ್ವಿ.
ಅಯ್ಯೋ
ಓಯ್ ಕೋಳ.
ಯವ್ವ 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 ಯವ್ವ,
ಸುಮ್ಮನೆ ಹೋಗಲ್ಲ.
ಹೋಗ್ಬಾರ್ದ.
ಅದ್ರದ್ದಲ್ಲ.
ನಿಂದ್ರಸು.
ಇಲ್ಲಿ ಶಾಣೆದಿ.
ನಂದೈತಿ.
ನಂದೈತಿ ಯವ್ವ.
ನಂದೈತಿ ಬೇವ್.
ನಾ
ನಾ ಆಡೇಲ್ ಬೇವ್. ಆಡೇಲ್ ಮಾಡ್ರಿ ನನ್ನ ಅನ್ನಾರ ಅಕ್ಕಾರ. ಆಂಟಿ ಹಿಡ್ಕೊ ಇಲ್ಲ, ಅಲ್ಲಿ ಬೋಗೈತಿ ಟುಸುವೆ.
ಏ ಬ್ಯಾಡ.
ಮುಖದಾಗೈತಿ, ಮುಖದಿಲ್ಲ.
ಆ ಬೆಕ್ಕಿ ಹೊಡಿಲ್ಲ.
ಅಲ್ಲಿ ಅಲ್ಲಿ ನಿಂತಿರ್ಬೇಕು ನೀವು. ಅಲ್ಲಿ ಕಾರ್ ಕಡೆ ಇಬ್ಬರು ಹೇಳ್ತೀನಿ. ಆ ಬೇಕು ಬಿಡ. ಅವ್ರು ನಿಮ್ಮ ಮಮ್ಮಿ ಮ್ಯಾಗ ತೋಡಿ ಮ್ಯಾಗ ಕುಂತ ಓಡ ನಿಂತಿರ್ಬೇಕು. ನಾ ಮುಟ್ಟಿಷ್ಟಿಗೆ ಯಾಕರ ನಾ ಹೇಳ್ತೀನಿ, ನಂಗೆ ಗೊತ್ತಿಲ್ಲ. ಒಂದು ಅಲ್ಲಿ ನಿಂತಿರ್ಬೇಕು, ಎರಡು ನಿಂದು ಅಂದ್ರೆ ಸೈಕಲ್ ಇಲ್ಲ. ಓಕೆ ಬಿಡ ನೀವು ಆಡ್ರಿ. ಯಾಕೆ ಏಕೆ ನಿಂತ್ರು ಕೋಸ ಅಲ್ಲಿ?
ಹಳೇದಿಲ್ಲ ಅವು ಇದ್ದಿದ್ಕ ರಾತ್ರಿ ಅವು.
ಇವ ಇಲ್ಲೇ ಇರ್ತಾನ. ನೀ ಗೊತ್ತಿಲ್ಲ ಸರಿ ಪಕ್ಕ ಕಡೆ.
ಹುಡುಗರೆಲ್ಲ ಆಟ ಆಡಿ ಬರೋ ಅಷ್ಟೊತ್ತಿಗೆ ಎಂಟು ಗಂಟೆ ಆಯಿತು ನೋಡಿ ಫ್ರೆಂಡ್ಸ್.
ಅಲ್ಲ ಐತಿ.
ಬರೋ ಅಷ್ಟೊತ್ತಿಗೆ ಲೇಟ್ ಆಗಿತ್ತು.
ಅಲ್ಲಿ ಲೈಟ್ ಕಾಣತ್ತ ಕಂಬದ ಮ್ಯಾಗ.
ಬಂದು ಅಡುಗೆ ಮಾಡೋಷ್ಟೊತ್ತಿಗೆ, ಊಟ ಮಾಡಿ ಮಕ್ಕೋಷ್ಟೊತ್ತಿಗೆ ಹನ್ನೆರಡು ಗಂಟೆ ಆಯಿತು.
ನೋಡ್ರಿ, ಇವತ್ತ ಚಿಕನ್ ಮಾಡಾಕತ್ತಿದ್ವಿ ರೀ ನಮ್ಮ ಮನ್ಯಾಗ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ನಮ್ಮ ಅಂಟಿ ಮಾಡಾಕತ್ತಾರ.
ನಮ್ಮ ಅಂಟಿ ಮಾಡತ್ತಾರ್ರಿ.
ಈಗ ಕಬಾಬ್ ಫ್ರಿಜ್ ಒಳಗೆ ಇಟ್ಟೈತ್ರಿ. ಬಿರಿಯಾನಿ ಮಾಡತ್ತಿ, ಬಿರಿಯಾನಿ ಕುಕ್ಕರ್ ಹೊಡ್ಸಾಕ ಇಟ್ಟೈತ್ರಿ.
ಗೊತ್ತಮ್ಮ, ನೀ ಆಡೋದೈತ್ ನೋಡಿಲ್ಲಿ. ಓಯ್, ನೀ ಆಡುದ ಗೊತ್ತಮ್ಮ, ನೀ ಆಡುದ.
ಪ್ರೇಮ ಇದೆ ನಮ್ಮ ಅಣ್ಣ ನಂಗ.
ಇಡ್ಬಾರ್ದಲ್ಲ. ಇದು ಚಿಕನ್ ರೀ.
ಮುಂದೆ ಹೇಳಿ.
ಹೂವ ಏನ್ ಸರಿಯಾಗಿ ಚಿಕನ್ ಇತ್ತೈತಿ.
ಮುಂದೆ ಹೇಳಿ.
ಇದು ಚಿಕನ್, ಇದು ಬಿರಿಯಾನಿ ರೀ. ಇಲ್ಲಿ ನೋಡ್ರಿ, ಇದು ಫ್ರಿಜ್ ಒಳಗ್ ಕಬಾಬ್ ಇಟ್ಟೈತ್ರಿ. ಈಕೆ ಟುಮ್ಮಿ ನೋಡಿ, ಈಗ ಮಾಡಾಕತ್ತೈತ್ರಿ. ನೋಡಿದ್ರ ಫುಲ್ ಬಾಯಾಗ ನೀರ್ ಬರ್ತಾವು. ನೋಡಿ ತಿನ್ಬೇಕನ್ಸ.
ನೋಡಿ ತಿನ್ರಿ, ಜಾಸ್ತಿ ಸಿಕ್ಕಾಪಟ್ಟೆ ನೀವು ಬರ್ತೀರಂದ್ರೆ ಬನ್ನಿ ಬಿಡ್ರಿ, ಈಗ ತಿಂದ್ಬಿಡನ್ರಿ, ಮಸ್ತ್ ಮಜಾ ಮಾಡ್ತೇವ್ರಿ.
ಹ್ಮ್ ರೀ,
ಹೌದ್ರಿ, ಎಷ್ಟ್ ಜನ ಆತ್ರಿ ನೀವು?
ನೋಡ್ರಿ ಈಗ
ಲೈಕ್ ಮತ್ತೆ ಶೇರ್.
ನೋಡ್ರಿ ಇಲ್ಲೇ
ಇವ್ರ ಹೆಸರು
ನೋಡ್ರಿ. ಈಗ ಬಾಯ ನೀರ್ ಬರತ್ತ, ಫುಲ್ ತಿನ್ಬೇಕ ಅನ್ಸತೈತ್ರಿ ನಮಗ.
ಬಿಡಲ್ರಿ, ನಮ್ಮ ಅಕ್ಕ ಅಳಾತ ನೋಡ್ರಿ ಹೆಣ್ಣ್ಯಾರ.
ನೋಡ್ರಿ ಎಲ್ಲಿ ತಂದ
ನೋಡ್ರಿ ಫ್ರೆಂಡ್ಸ್, chicken ಕಬಾಬ್ ಅಲ್ಲ ಅಲ್ಲಿ ಕಬಾಬ್ ಅಷ್ಟಂದರಾತ ಕಬಾಬಿ ಅಚ್ಚ ಹತಿಯ.
Oh my God.
ಆ ಮಾತಾಡಿ
ಫುಲ್ ಬಾಯ ನೀರ್ ಬರ್ತಾವ್ರಿ. ತಿನ್ನಾಕ ಮಾತ್ರ ಸಖತ್ತಾಗಿರ್ತೈತ್ರಿ. ತಿನ್ನೋನ ಇಕ್ಕಟ್ಟ ಬರ್ರಿ, ಈಗಲ್ಲ ಇಕ್ಕಟ್ಟ ತಿನ್ನೋನ್ ಬರ್ರಿ.
ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನಾನೊಂದು ಬಾ ನಾನೊಂದು ಅದನ್ನ ಹೇಳ್ತೀನಿ, ಅದನ್ನ ನೀವು ನೋಡ್ಬೇಕು. ನಾನು ಏನು ಮಾಡ್ತಿದ್ದೀನಿ, ನೀನು ಬರ್ತೀಯಾ ಬಂತೆ.
ಇದು ತೆಲುಗು, ಹಿಂದಿ, ಇಂಗ್ಲಿಷ್, ಕನ್ನಡ ಮತ್ತ ಗಣಿತ ಎಲ್ಲ ಮಿಕ್ಸ್ ಮಿಕ್ಸ್ ಐತ್ ನೋಡ್ರಿ ಇದು ಭಾಷೆ. ಮತ್ತೊಂದ್ ತಿಳ್ಸದೈತ್ರಿ, ಏನಂದ್ರ ಮೊನ್ನೆ ರೀ ಈಕಿ ಬೆಂಗಳೂರ್ಲಿಂತ್ರ ಬಂದೈತ್ ಅಂದಿದ್ಲಲ್ರಿ, ಇದೆಲ್ಲಾ ಸುಳ್ಳುರಿ. ದಿಮಾಗ್ ಮಾಡ್ಕೊಂತ ಏನೇನ ಮಾತಾಡ್ಯಾಳ್ರಿ, ಅದೆಲ್ಲಾ ಸುಳ್ಳುರಿ.
Oh my God.
ಬೆಂಗಳೂರ್ಲಿಂತ್ರ ಬಂದಿಲ್ರಿ ಈಕಿ, ಇಲ್ಲೇ ಧಾರವಾಡ ಒಳಗ್ ಇರ್ತಾಳ್ರಿ. ಸುಳ್ಳ ನಿಮ್ ಮುಂದ ಕಾಫಿ ಹೊಡ್ದಾಳ್ರಿ ನೋಡ್ರಿ. ಇಲ್ಲಿ ಅದಾಳ್ರಿ, ಇಲ್ಲಿ ಬೆರಿಕಿತನ ಬ ಸುಳ್ಳ ಬೆಂಗಳೂರ್ಲಿಂತ್ರ ಬಂದೆ ಅಂತ ಹೇಳ್ಯಾಳ್ರಿ. ಇಷ್ಟ ಬೆರಿಕಿದಾಳ.
ಹೌದ್ರಿ, ನಾ ಬೆಂಗಳೂರ್ದಾಗ ಬಂದೇನ್ರಿ. ಆಕಿ ಏನ್ ಹೇಳ್ರಿ, ದೊಡ್ಡ ನಾಟಕ ಮಾಡ್ತಾಳ್ರಿ.
ವಿಡಿಯೋ ಮುಂದ್ ವಿಡಿಯೋ ಒಳಗ ನಾ ಹಾಯ್ ಫ್ರೆಂಡ್, ನಾನು ಬೆಂಗಳೂರದಿಂದ ಬಂದಿದ್ದೇನೆ, ನನ್ನ ಚಿಕ್ಕ ಪರಿಚಯನ ತಿಳಿದುಕೊಳ್ಳಿ ಅಂತ ಎಲ್ಲ ಮಾತಾಡ್ಯಾಳ್ರಿ. ಅದೆಲ್ಲ ಸುಳ್ಳ್ರಿ, ಸುಳ್ಳಂದ್ರ ಸುಳ್ಳ್ರಿ. ಸಿಕ್ಕಾಪಟ್ಟಿ ಮಾತಾಡ್ಯಾಳ್ರಿ, ಅದೆಲ್ಲ ಸುಳ್ಳ್ರಿ.
ಪುಸುಕ್ ಪುಸುಕ್ ಮಾಡ್ಬಿಡ್ತೇನ್ರಿ ನಿಮ್ನೆಲ್ಲಾರ್ನು.
ನನ್ಗೆ ನಿಮ್ಮ ಅಕ್ಕ ಬರೀ ಫೋನ್ ನೋಡಕ್ ಕೊಡಲ್ಲ, ಟಿವಿ ನೋಡಕ್ ಕೊಡಲ್ಲ, ತನ್ನೆ ತನ್ನೆ ನಿಂತ್ಕೊಂಡ್ಬಿಡ್ತಾಳೆ. ನೋಡಿ ಫ್ರೆಂಡ್ಸ್, ನಾ ಈಗ ಫೋನ್ ಇಡ್ತೀನಿ, ಫೋನ್ ಹಿಡ್ಕೊಳ್ಳಲ್ಲ.
Channel ಸಿಗಲನ. Welcome back to this my channel ಅಂತ.
Welcome back to Vidya channel channel
YouTube ನೋಡ್ತೀನಿ ಬರ್ರಿ, ಕುಕ್ಕರ್ ಸಿಟಿ ಹೊಡೆದೈತಿ, ನೋಡುಂ ಬರ್ರಿ. ಕಬಾಬ್
ಇದು ಮಸಡಿ ಯಾಕೆ ತೋರ್ಸತ್ತದ?
ನೋಡ್ರಿ, ಗರಂ ಗರಂ ಬಿರಿಯಾನಿ ತಯಾರಾತ್ರಿ, ತಿನ್ನೋಣ್ರಿ ಕಟ್ಟ ಬರ್ರಿ. ನೋಡ್ರಿ ಇಲ್ಲೇ ಎಷ್ಟ್ ಸಖತ್ತಾಗೈತ್ರಿ ಬಿರಿಯಾನಿ.
ಇಲ್ಲಿ ನೋಡ್ರಿ, ಕಬಾಬ್ ಕರಿಯತ್ತಿತ್ತು ಬಾಜುಕ.
ಇಲ್ಲೇ ಇಲ್ಲೇ ಬಾಜುಕ ಇಲ್ಲೇ ಕಬಾಬ್ ಕರಿತೇವ್ರಿ ಈಗ. ಅದು ಎಣ್ಣೆ ಕಾಯ್ಸಾಕಿಟ್ಟೇವಿ ನೋಡ್ರಿ. ಇಕ್ಕಟ್ಟಾಗ ಸಖತ್ತಾಗಿ ಊಟ ಮಾಡ್ತೇವಿ, ಎಂಜಾಯ್ ಮಾಡ್ತೇವಿ, ಫುಲ್ ಆರಾಮಾಗಿರ್ತೇವಿ. ಕಬಾಬ್ ಈಗ ನೆನೆ ಅದೊಂದು ದಿನಾನ ಬೇರೆ ರೀ. ಚಿಕನ್ ತಿನ್ನೋದಂದ್ರ ಒಂದು ದಿನಾನ ಬೇರೆ ರೀ. ನಿನ್
ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕನ ಮಗನ ಕಬಾಬ್ ಕರಿಯಾಕತ್ತಿದ್ದ. ಅಡಿಗೆ ಮಾಡೋದ್ರೊಳಗ ಅವನು ಎಕ್ಸ್ಪರ್ಟ್ ಅದಾನ. ಭಾಳ ಮಸ್ತ್ ಕಬಾಬ್ ಮಾಡಿದ್ದ ನೋಡ್ರಿ.
ಸರಿ, ಎರಡು ನಿಮಿಷ ಸರಿ.
ನೋಡ್ರಿ, ಬಿಸಿ ಬಿಸಿ ಕಬಾಬ್ ತಯಾರಾದವ್ರಿ. ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಕಬಾಬ್ ಐತ್ರಿ. ನೋಡ್ರಿ ಇಲ್ಲೇ ಫ್ರೆಂಡ್ಸ್,
ಏನ್ ತಿನ್ನತ್ತಿಪ್ಪ?
ಕಬಾಬ್.
ಕಬಾಬ್.
ತೋರು ಸುವೀರ್ ಕಬಾಬ್.
ನೋಡ್ರಿ ಫ್ರೆಂಡ್ಸ್, ನೋಡ್ರಿ ಇಲ್ಲಿ ಬಿಸಿ ಬಿಸಿ ಕಬಾಬ್ ಅದಾವ್ರಿ.
ಬಿಸಿ ಬಿಸಿ ಕಬಾಬ್.
Wow, super kebab,
ಸಾರಿ ಬಾಯ್.
tasty. ಅನ್ನ ಮಾಡಿಕೊಟ್ಟ ನಿಂಗ
ಹ್ಮ್
ಡುಮ್ಮ.
ಎರಡು ರೂಪಾಯಿ ಆಗ್ತದಲ್ಲ.
ಇಲ್ಲ ನೋಡಿ ಫ್ರೆಂಡ್ಸ್, ಗಲ್ಲ ನೋಡಿ ಕೆಂಪ ನೋಡಿಲ್ದೆ.
ಏ ಹಂಗಂಟಿಲ್ಲ.
ಇಕ್ಕಿದು ಹಿಚಕ್ ಬೇಕ್ರಿ.
ಈಕಿ ಗಲ್ ಅಂದ್ರೆ ನನಗೆ ಭಾಳ ಇಷ್ಟ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಫೈನಲಿ ಊಟಕ್ಕೆ ಎಲ್ಲಾರು ಕುಂತೀವಿ. ಆ, ಇಲ್ಲಿ ಚಿಕನ್ ಗ್ರೇವಿ ಮತ್ತ ನಮ್ಮ ಮಾಮಾರ ತಂದೂರಿ ರೊಟ್ಟಿ ತಗೊಂಬಂದಿದ್ರು. ಹಂಗ ಕಡಕ್ ರೊಟ್ಟಿನೂ ಇದ್ವು. ಹಂಗ ಇಲ್ಲಿ ಬಿಸಿ ಬಿಸಿ ಕಬಾಬ್ ಮಾತ್ರ ಸಖತ್ತಾಗಿದ್ದು, ತುಂಬಾನೇ ಟೇಸ್ಟಿ ಆಗಿತ್ತು.
ಕಬಾಬ್ ನೋಡಿ ಫ್ರೆಂಡ್ಸ್, ಕಬಾಬ್ ಹೆಂಗೈತಿ
ಆ, ಊಟ ಮಾತ್ರ ಬರೋಬ್ಬರಿ ಊಟ ಆಯ್ತು ನೋಡ್ರಿ.
ಓಯ್, ನೀ ಲಿಮಿಟೆಡ್ ಮಾಡ.
ನೋಡಿ ಫ್ರೆಂಡ್ಸ್, ತಿನ್ನತ್ತಲ್ರಿ.
ಹೇಳಿದ್ದಕ್ಕೆ
ನೋಡ್ರಿ ಇಲ್ಲಿ ಗಪ್ಪಾಸುರ ತಿನ್ನತ್ತಾರ್ರಿ.
ಹೊಡಿಯೋ ನೀನು, ಏನ್ ಬೇಕು ಹೊಡಿಯೋ. ಯಾವ ಫಸ್ಟ್ಗೆ ಬಂದಿಲ್ಲ. ನೀ ಹೊಡಿತಾ.
ಇಲ್ಲ ನೋಡ್ರಿ ಸೋನಿ. ನೋಡ್ರಿ ಬಿರಿಯಾನಿ.
ಅದು ಬಗ್ಗಿನ ಹೆಚ್ಚಿದ್ರೆ ಹಾಳು ಹೊರಗೆ ತಿಂತದ್ದು ಬೆಕ್ಕಲ್ಲ ಐತದ.
ಅಪ್ಪನ ತಗೋತೀನಿ.
ಯಾರು?
ಲಿಂಬೆ. ಅಮ್ ನಮ್.
ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ
ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸಿ ನಿಮ್ಮ ಅಭಿಪ್ರಾಯನು. Okay, ಬಾಯ್.
ನೋಡಿ.